ನಮಸ್ಕಾರ, ನಾನು B R Naidu. Pakistan, Pakistan, Pakistan. ಬಿಜೆಪಿಯವರು ನಿದ್ದೆಯಲ್ಲೂ ಕನ್ವರಿಸುವ ಒಂದೇ ಹೆಸರು ಪಾಕಿಸ್ತಾನ್. ಪಾಕಿಸ್ತಾನ್ಗೆ ಟ್ರೈನ್ ಬಿಟ್ಟವರು ಇದೇ ಬಿಜೆಪಿಯವರು, ಜಿನ್ನಾನ್ ಹೊಗಳಿದವರು ಇದೇ ಬಿಜೆಪಿಯವರು, ಪಾಕಿಸ್ತಾನ್ ಪ್ರಧಾನಿಯನ್ನು ತಬ್ಬಿಕೊಂಡು ಮುದ್ದಾಡಿದ ಪ್ರಧಾನಿ ಕೂಡ ಇದೇ ಬಿಜೆಪಿಗೆ ಸೇರಿದವರು. ಆದರೆ ಇನ್ನು ಯಾರನ್ನೋ ಪಾಕಿಸ್ತಾನಿ ಅಂತ ತೆಗಳುವುದನ್ನು ಮಾತ್ರ ಈ ಬಿಜೆಪಿಗರು ನಿಲ್ಸಲ್ಲ. ಈಗ ಅಂಥದ್ದೇ ಒಂದು ಮಾತನ್ನಾಡಿದ್ದಾರೆ ಬಿಜೆಪಿಯ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ಅವರು.
ಈ ಡಿ ಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿ ಸಿ ಆಗಿಯೂ ಕೂಡ ಈ ಡಿ ಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ. ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ.
ಈ ರವಿಕುಮಾರ್ ಅವರ ಬಚ್ಚಲು ಬಾಯಿ ಕೊಳಕು ಮಾತುಗಳಿಗೆ ಕೊನೆ ಅನ್ನೋದೇ ಇಲ್ಲ ನೋಡಿ. ಇವರದ್ದೇ ಬಿಜೆಪಿ ಪಕ್ಷದವರು ಇತ್ತೀಚೆಗೆ ಆಪರೇಷನ್ ಸಿಂಧೂರದ ಯಶಸ್ಸಿನ ರೂವಾರಿಗಳಲ್ಲಿ ಒಬ್ಬರಾದ ಮಹಿಳಾ ಸೇನಾ ಅಧಿಕಾರಿಗೆ ಭಯೋತ್ಪಾದಕರ ಸೋದರಿ ಎಂದರು.
हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई।
ಮತ್ತೊಬ್ಬ ಬಿಜೆಪಿಯ ಮಹಾನುಭಾವ ಸೈನಿಕರು ಮೋದಿಯವರ ಕಾಲಿಗೆ ಬೀಳಬೇಕು ಅಂದರು.
और यशस्वी प्रधानमंत्री जी को हम धन्यवाद देना चाहेंगे और पूरा देश, देश की वो सेना, वो सैनिक उनके चरणों में नतमस्तक है।
ಈಗ ಇಲ್ಲೊಬ್ಬರು ಮಹಾಮೇಧಾವಿ ರವಿಕುಮಾರ್ ಅವರು kalburgi ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದವರು ಎಂದಿದ್ದಾರೆ. ಈ ಬಿಜೆಪಿಗರ ಜ್ಞಾನವು ಪಾಕಿಸ್ತಾನ ಮುಸ್ಲಿಂ ವಿಚಾರ ಬಿಟ್ಟು ಯಾವತ್ತಿಗೂ ಮುಂದೋಗಲ್ಲ ಬಿಡಿ.
ನಗನಗ್ತಾ ಏನಿದು, ಏನು ಅಸಲಿ ಕತೆ ಏನಿದು? ಬಿಜೆಪಿ ಕಾರ್ಯಕರ್ತರ ಬಾಯಲ್ಲಿ.
I A S pass ಮಾಡಿ ಜನಸೇವೆ ದೇಶ ಸೇವೆಗೆ ಇಳಿದ kalburgi ಜಿಲ್ಲಾಧಿಕಾರಿಗಳು ಆರ್ ಎಸ್ ಎಸ್ ಗುಲಾಮಗಿರಿ ಮಾಡಿ ಹುದ್ದೆ ಪಡೆದಿರುವ ಈ ರವಿಕುಮಾರ್ ಅಂತವರ ಮಾತು ಕೇಳಬೇಕಾ? ಇದೆಂತ ವಿಪರ್ಯಾಸ ನೋಡಿ. ಅಷ್ಟಕ್ಕೂ kalburgi ಜಿಲ್ಲಾಧಿಕಾರಿ fouzia taranum ಅವರು ಭಾರತದ ರಾಷ್ಟ್ರಪತಿಗಳಿಂದ ಅತ್ಯುತ್ತಮ ಚುನಾವಣಾಧಿಕಾರಿ ಅಂತ ಪ್ರಶಸ್ತಿ ಪಡೆದ ವಿಷಯ ಈ ಮಹಾನುಭಾವ ರವಿಕುಮಾರ್ ಅವರಿಗೆ ಗೊತ್ತಿದೆಯೋ ಇಲ್ವೋ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಜನಸೇವೆ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಗಂದ್ರೆ ಹಾಗೆ ಮಾತನಾಡುವ ರವಿಕುಮಾರ್ ಅಂತವರು ನಿಜಕ್ಕೂ ರಾಜಕಾರಣಕ್ಕೆ ಕಪ್ಪು ಚುಕ್ಕೆ. ದೇಶ ಸೇವೆ ಮಾಡುವವರನ್ನು ಅವಮಾನಿಸುವುದು ಈ ಬಿಜೆಪಿಯವರಿಗೆ ಒಂಥರ ಕಯಾಲಿ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಭಾರತದ ವೀರ ಯೋಧರಿಗೆ ಅವಮಾನಿಸುವ, ಜನಸೇವೆ ಜನಾರ್ದನ ಸೇವೆ ಎಂದು ದುಡಿಯುವ ಅಧಿಕಾರಿಗಳಿಗೆ ಕ್ಷುಲ್ಲಕವಾಗಿ ಮಾತನಾಡುವುದನ್ನು ಚಟ ಮಾಡಿಕೊಂಡಿರುವ ನಕಲಿ ದೇಶಭಕ್ತ ಬಿಜೆಪಿಗರಿಗೆ ಜನತಾ ಜನಾರ್ದನರೇ ತಕ್ಕ ಪಾಠ ಕಲಿಸುತ್ತಾರೆ. ದಯಮಾಡಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಗಳಲ್ಲಿ ತಪ್ಪದೇ ತಿಳಿಸಿ. ನಮಸ್ಕಾರ.